ನಮಸ್ಕಾರ ರೀ, ಎಲ್ಲರೂ ಹೆಂಗದಿರಿ, ಆರಾಮದಿರಿ ಅಂತ ಅನ್ಕೋದ್ನು. ತಮ್ಮೆಲ್ಲರಿಗೂ ನನ್ನ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತೀರಿ ಅವರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೋದ ನೋಡ್ಕೊಳತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಆವಾಗ ನಾನು ಯಾವುದೇ ಒಂದು ಹೊಸ ವಿಡಿಯೋ ಹಾಕಿದ್ರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಬರ್ತೈತಿ. ಆವಾಗ ಇಮಿಡಿಯೇಟಾಗಿ ನೀವು ನೋಡ್ಬೋದು, ಯಾವುದೇ ವಿಡಿಯೋ ಮಿಸ್ ಆಗಲ್ಲ. ಹಾಗೆಯೇ ನಾನು ನನ್ನ ಹಳೆ ವಿಡಿಯೋದಲ್ಲಿ ಹೇಳಿದ್ದೆ ನಿಮಗೆ, ನೆಕ್ಸ್ಟು ಯಾವ ಥರ ನಾನು ಪೂಜೆ ಮಾಡ್ಕೋತೀನಿ, ಆಮೇಲೆ ನೀರು ಯಾವ ಥರ ಹಾಕ್ತೀವಿ ಘಟ್ಟಕ್ಕೆ, ಆಮೇಲೆ ಬತ್ತಿನ ಹೆಂಗೆ ಸರಿ ಮಾಡ್ಕೋತೀವಿ ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಾಗ ಶೇರ್ ಮಾಡ್ಕೋತೀನಿ ಅಂತ. ಹಾಗಾಗಿ ಇವತ್ತಿನ ಈ ವಿಡಿಯೋದಾಗ ಅದೆಲ್ಲ ನಾನು ಹೆಂಗೆ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ, ಬರ್ರಿ ನೋಡೋಕ್ಕಿರತ್ತೆ. ನಾವು ಮೊದಲು ಹಾಕ್ಕೊಂಡಿದ್ದ ಹೂವು ಈ ಥರ ಐತ್ರಿ. ನೆಕ್ಸ್ಟ್ ಈ ಥರ ಹೂವು ಹಾಕೊಂಡೀನಿ, ಇದೊಂಥರ ಹೂವು ಏರ್ಸ್ಕೊಂಡೀನಿ. ಅದು ಹಾಕೋ ಮುಂದೆ ನಾನು ವಿಡಿಯೋ ಮಾಡ್ಕೊಳಕ್ಕೆ ಹೋಗಿಲ್ಲ, ಯಾಕಂದ್ರೆ ನಂಗೆ ಭಯ ಎಲ್ಲರ ಏನರೆ ಧಕ್ಕೆ ಹಾಕಿತ್ತು ಅಂತಂದು. ಆಮೇಲೆ ನೀರು ಹೆಂಗೆ ಹಾಕ್ತೀನಿ ಅಂತ ಈಗ ತೋರಿಸ್ತೀನಿ ನೋಡಿರಿ. ಈ ಥರ ನಾವು ಈ ಕಾಯಿ ಮೇಲೆನ ನೀರು ಹಾಕೋತೀವಿ. ಇಲ್ಲಿ ಮೇಲೆ ಹಿಂಗೆ ನೀರು ಹಾಕೋದ್ರಿಂದ ನೀರು ಒಳಗೆ ಘಟ್ಟದೊಳಗೆ ಇಳಿತಾವ್ರಿ. ಆ ಘಟ್ಟದಿಂದ ಸೋರ್ಕೊಂಡು ನಮ್ಮ ಸಸಿಗಳಿಗೆ ನೀರು ಬರ್ತಾವು. ನಮಗೆ ಗೊತ್ತಾಕತಿ ಇಲ್ಲಿ ನೀರು ಹಾಕ್ಬೇಕಾದ್ರೆ. ಇಲ್ಲಿ ತುಂಬ್ಕೋತೈತ್ರಿ, ಇದು ಘಟ್ಟ ತುಂಬ್ಕೊಂಡು ಈ ಥರ ನೀರು ಹೊರಗೆ ಬರ್ತ್ರಿ. ಇದೇ ನೀರನ್ನ ನಮಗೆ ಘಟ್ಟಕ್ಕೆ ಹಾಕತ್ತಿ. ನಾವು ಎಕ್ಸ್ಟ್ರಾ ನೀರಂತೇನು ಬೇರೆ ಹಾಕೋದಿಲ್ಲ. ಇದಾದ್ಮೇಲೆ ನಾವು ನೆಕ್ಸ್ಟು ಇದು ನೀರು ಹಾಕೊಂಡಿದ್ದಾದ್ಮೇಲೆ ಬತ್ತಿ ಸರಿ ಮಾಡ್ಕೋತೇನ್ರಿ. ಇಲ್ಲಿ ನೀವು ಹತ್ತಿರ ಬಂದು ನೋಡಿದ್ರೆ ನಿಮ್ಗೆ ಗೊತ್ತಾಕತಿ, ನಾವು ಕುಡಿ ಬಂದತಿ ಅಂತೀವಿ, ಇನ್ನು ಕೆಲವರು ಹೂ ಬಂದತಿ ಅಂತಾರು. ಹಂಗಾದಾಗ ನಾವು ಅದನ್ನ ಸರಿ ಮಾಡ್ಕೋಬೇಕ್ರಿ. ಸರಿ ಮಾಡ್ಕೋಕ್ಕಿಂತ ಮುಂಚೆ ನಾವು ಏನು ಮಾಡ್ತೀವಿ, ಈ ಥರದ್ದೊಂದು ತುಪ್ಪದ ಬತ್ತಿನ ಫಸ್ಟು ಹಚ್ಚಿಟ್ಕೊಂಡ್ಬಿಡ್ತೀವಿ. ನಾವು ಸರಿ ಮಾಡ್ಬೇಕಾದ್ರೆ ಅದೆಲ್ಲರ ಶಾಂತ ಆತಿಲ್ವೋ ಅವಾಗ ನಾವು ಇದನ್ನ ಯೂಸ್ ಮಾಡಿಕೊಂಡು ಹಚ್ಕೋಬೋದು. ಅಂದ್ರೆ ಅಲ್ಲಿಗೆ ಇದು ಅಖಂಡ ಜ್ಯೋತಿನ ಉರಿತಾ ಇದೆ ಅನ್ನೋ ಒಂದು ಲೆಕ್ಕ ರೀ. ಈ ಥರ ಸೈಡಿಗೆ ಇಟ್ಕೊಂಡು ನಾವು ಸ್ವಲ್ಪ ಇದನ್ನು ಮ್ಯಾಲೆ ಏರ್ಸ್ಕೋತೀವಿ ರೀ. ಸೂಜಿ ಸಹಾಯದಿಂದನೋ ಅಥವಾ ಈ ಥರ ಒಂದು ಉದ್ದಿನ ಕಡ್ಡಿ ಸಹಾಯದಿಂದ ಒಂಚೂರು ಮ್ಯಾಲೆ ಏರ್ಸ್ಕೋಬೇಕ್ರಿ. ಇದನ್ನ ಮ್ಯಾಲೆ ಏರ್ಸ್ಕೊಂಡಾದ್ಮೇಲೆ ಅದು ಕೆಳಗಡೆ ಬತ್ತಿ ಹತ್ತುವರೆಗೂ ಸ್ವಲ್ಪ ವೇಟ್ ಮಾಡ್ಬೇಕ್ರಿ ನಾವು. ಆವಾಗನ ನಾವು ಕೆಳಗಡೆ ಅದನ್ನು ಮೇಲ್ಗಡೆ ಹೂವನ್ನ ತೆಗಿಯೋಕ್ಕಾಗೋದು. ಈ ಥರದ್ದೊಂದು ಚಿಮಟಾ ಥರದ್ದು ದೇವ್ರಿಗೆ ಅಂತಲೇ ತಂದಿಟ್ಕೋಬೇಕ್ರಿ. ಅದರಿಂದನೂ ತಕ್ಕೋಬೋದು. ಇದರಿಂದ ತೆಗಿಯೋದು ಈಸಿಯಾಗಿ ಆಕ್ಕತಿ, ಆರಾಮ್ಸೆ ಇದರಿಂದ ಹಿಂಗೆ ತಕ್ಕೋಬೋದು ನೋಡ್ರಿ. ಈ ಥರ ಹಿಂಗೆ ತಕ್ಕೊಂಡ್ಬಿಟ್ಟಿವಂದ್ರೆ ಅವು ಮತ್ತೆ ಶಾಂತವಾಗಿ ಉರಿತಿರ್ತಾವ್ರಿ. ಹೆಚ್ಚಾಗಿ ಯಾವಾಗಲೂ ಏನೂ ಆಗೋದಿಲ್ಲ. ಬೈ ಚಾನ್ಸ್ ಏನಾರ ಅವು ಶಾಂತ ಆಗಿಬಿಟ್ಟು ಅಂದ್ರೆ ಅಂದ್ರೆ ಆವಾಗ ನಮ್ಗೆ ಇದನ್ನ ಹಚ್ಕೊಂಡಿರ್ತೀವಲ್ರಿ, ಇದನ್ನ ಇದ್ರ ಸಹಾಯದಿಂದ ಮತ್ತೆ ಆ ದೀಪನ ಹಚ್ಕೋಬೋದು. ಕುಡಿ ತೆಗಿಯತ್ತಿಲ್ರಿ, ಯಾಕಂದ್ರೆ ಅದ್ರದ್ದೇನು ಅಷ್ಟು ಕುಡಿ ಬಂದಿಲ್ಲ. ಸ್ವಲ್ಪ ಎಣ್ಣೆ ಕಡಿಮೆ ಆಗೈತಿ, ಎಣ್ಣೆ ಹಾಕೋತನಷ್ಟೆ. ಇವು ನಾವು ದಿನ ಹಚ್ಕೊಳ್ಳೋ ದೀಪಗಳು ಇದ್ರನ್ನ ಆಮೇಲೆ ದಿನ ಬೆಳಗ್ಗೆ ಒಂದ್ಸತಿ, ಸಾಯಂಕಾಲ ಒಂದ್ಸತಿ ನಾವು ಯೂಶ್ವಲಿ ಹೆಂಗೆ ಹಚ್ಕೋತೀವಿ ಹಂಗೆ ಹಚ್ಕೊಂಡು.
ನೆಕ್ಸ್ಟು ನಾವು ಇನ್ನೆರಡು ಗಟ್ಟ ಹಾಕಿ ನಿಮ್ಗೆ ಘಟ ವಿಸರ್ಜನೆ ಒಳಗೆ ತೋರ್ಸಿನಲ್ರಿ. ಐದು ಘಟ್ಟ ಮಾಡ್ಕೊಂಡಿರ್ತೀವಿ ಅಂದ್ರೆ ಐದು ಸಸಿ ಮಾಡ್ಕೊಂಡಿರ್ತೀವಂತ ಅದು ಬಟ್ಲ ತೋರಿಸ್ತೀನಿ ಬರ್ರಿ ನಿಮ್ಗೆ. ಆ ಥರ ಹಾಕೊಂಡಿರ್ತೀವಿ ಅಂತ. ಇಲ್ಲಿ ಹೆಂಗೆ ದೇವ್ರ ಮುಂದೆ ಕೆಳಗಡೆ ಮಣ್ಣಿನ ಮಡಕೆ ಕೆಳಗಡೆ ಹಾಕಿವಿ, ಹಂಗನ ಬೇರೆ ಒಂದು ಬೌಲ್ ಒಳಗೆ ಬೆ ಹಾಕೊಂಡಿರ್ತೀವಿ. ಇವು ನೋಡ್ರಿ, ಈ ಥರ ನಾವು ಬೇರೆ ಬೌಲ್ ಒಳಗೆ ಮ ಘಟ್ಟ ಹಾಕೊಂಡಿರ್ತೀವಿ. ಇವಕ್ಕೂ ನಾವು ಘಟ್ಟ ಅಂತೀವಿ. ಇವು ವಿಸರ್ಜನೆ ಮಾಡುವಂದ ನಿಮ್ಗೆ ತೋರಿಸಿದ್ನಲ್ರಿ, ಐದು ಬೇರೆ ಹಾಕೊಂಡಿರ್ತೀವಿ ಅಂತಂದ. ದೇವ್ರ ಮುಂದಿನ ಒಂದು ಸೇರಿ ಐದು, ಇದೆರಡು ಅದೊಂದು, ಇನ್ನೆರಡು ಚಿಕ್ಕ ಬೌಲ್ ಒಳಗೆ ಹಾಕಿ ತೋರಿಸ್ತೇನೆ ನಿಮಗೀಗ ಹೆಂಗೆ ಹಾಕೋತೀವಿ ಅಂತ. ಈಗ ಆಲ್ರೆಡಿ ಸ್ವಲ್ಪ ಸ್ವಲ್ಪ ಮೊಳಕೆ ಬರಾಕತ್ತವ್ರಿ. ನೆಕ್ಸ್ಟ್ ನಿಮ್ಗೆ ಮೇಲೆ ಬಂದಮೇಲೆ ನಿಮಗೆ ಶೋರ್ ತೋರಿಸ್ತೇನೆ ರೀ. ಇಲ್ಲಿ ನೋಡಿರಿ ಮೊಳಕೆ ಬರಾಕತ್ತಾವು. ಮಣ್ಣು ಹಾಕೊಂಡಿನಿ, ಸ್ವಲ್ಪ ಜಾಗ ಬಿಟ್ಕೊಂಡಿದ್ರ ಮ್ಯಾಲೆ ಇದನ್ನ ಕಾಳು ಚುಚ್ಚಿದ ಮೇಲೆ ಮ್ಯಾಲೆ ಮತ್ತೆ ಹಾಕೋತೀವಿ. ಈ ಥರದ್ದು ಇವು ಸದಕ ನೋಡಿರಿ, ಇದನ್ನು ಹಾಕೋತೀವಿ. ನವಧಾನ್ಯಗಳು ಕೊಟ್ಟಿರ್ತಾರೆ, ಇದನ್ನು ಹಾಕೋಬೋದು. ಈ ಥರ ಭತ್ತ ಎಲ್ಲ ಹಿಂಗೆ ಒಂದೊಂದು ಒಂದೊಂದು ಚುಚ್ಕೋತೀರಿ, ಫುಲ್ ಎಲ್ಲ ಬೌಲ್ ತುಂಬುವಂಗೆ ಚುಚ್ಕೋಬೇಕು. ನೋಡಿರಿ, ಈ ಥರ ಎಲ್ಲ ಫುಲ್ ಚುಚ್ಕೊಂಡಾದ್ಮೇಲೆ ನಾವು ನವಧಾನ್ಯಗಳು ಏನಿರ್ತಲ್ಲ ಅದ್ರ ಮೇಲೆ ಹಿಂಗೆ ಉದುರಿಸ್ಕೋತೀವಿ. ಅದಾದಮೇಲೆ ಮ್ಯಾಲೆ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಮ್ಯಾ ಮಣ್ಣು ಹಾಕೋತೀರಿ ಅದ್ರ ಮೇಲೆ, ಬೀಜ ಎಲ್ಲ ಕಾಣಬಾರ್ದಲ್ರಿ ಆಚೆ, ಹಂಗೆ ಸ್ವಲ್ಪ ಮಣ್ಣು ಹಾಕೊಂಡಾದ್ಮೇಲೆ ಸ್ವಲ್ಪ ನೀರು ಹಾಕ್ಕೋಬೇಕು. ದಿನ ಸ್ವಲ್ಪ ಸ್ವಲ್ಪ ನೀರು ಚಿಮ್ಕಿಸ್ಕೋತ ಹೋಗ್ಬೇಕಷ್ಟೆ. ಇದಿಷ್ಟು ಇವತ್ತಿನ ವಿಡಿಯೋ ಆಗಿದ್ದರೆ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸ್ವಲ್ಪನಾದ್ರು ಯೂಸ್ಫುಲ್ ಅನ್ಸಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿರಿ. ಸಿಗೋಣ್ರಿ ಮತ್ತೊಂದು ಹೊಸ ವಿಡಿಯೋದಲ್ಲಿ, ಅಲ್ಲಿವರೆಗೂ ನಮಸ್ಕಾರ.
ವೇಟ್ ಮಾಡಬೇಕು.